ಓಕೆ, ನಮಸ್ತೆಗಳಂದರೆ foodie prince channel ಸ್ವಾಗತ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡು Shivamogga ದಲ್ಲಿ ಸಾಗರ ರೋಡಿಗೆ ಹೋಗೋ ಟೈಮಲ್ಲಿ ಹೆವನ್ ಇನ್ ಬಾರ್ ರೆಸ್ಟೋರೆಂಟ್ ಅಂತ ಒಂದು ರೆಸ್ಟೋರೆಂಟ್ ಇದೆ. ಸೊ ನಾವು ಮಧ್ಯಾಹ್ನ ಹೋಗಿದ್ವಿ, ರಾತ್ರಿ ಹೋಗೋಕ್ಕಾಗಿಲ್ಲ, ಹೋಗೋಕ್ಕೂ ಆಗಲ್ಲ ಅಲ್ಲಿ, ರಾತ್ರಿ ತುಂಬ ರಶ್ ಇರುತ್ತೆ, ಬಾರ್ ಇದೆಯಲ್ಲ ಅದಕ್ಕೆ. ಸೊ ಮಧ್ಯಾಹ್ನ ಹೋಗಿದ್ವಿ ಆಡ್ ಟೈಮಿಂಗ್ಸಿಗೆ, ಒಂದು ಫುಡ್ ಟ್ರೈ ಮಾಡೋಣ ಅಂತ ಇದ್ವಿ. ಒಳಗಡೆ ಮಾತ್ರ ಆ್ಯಂಬಿಯನ್ಸು ಚೆನ್ನಾಗಿತ್ತು, ಇದಿತ್ತು. ಮತ್ತು ಫಸ್ಟ್ ಎಂಟ್ರಿ ಆಗೋ ಟೈಮಲ್ಲಿ ರಸಮ್ ಕೊಟ್ಟಿದ್ದರು, ಚೆನ್ನಾಗಿತ್ತು, ಮಾತ್ರ ಸ್ವಲ್ಪ ಖಾರ ಇತ್ತು. It was good. And first ನಾನು ಆರ್ಡ್ರ್ ಮಾಡಿದ್ದು ಚಿಕನ್ ಮ್ಯಾಂಚೋ ಸೂಪ್ ಆರ್ಡ್ರ್ ಮಾಡಿದ್ವಿ. ಚಿಕನ್ ಮ್ಯಾಂಚೋ ಸೂಪು ಚೆನ್ನಾಗಿತ್ತು, it was good, ಕ್ರಿಸ್ಪಿಯಾಗಿತ್ತು. And after that ಇವರೊಂದು ಹೇಳಿದರು ಚಿಕನ್ ಗ್ರೇವಿ ಥರ ಮಾಡಿಕೊಡ್ತೀವಿ, ಲೆಗ್ ಪೀಸ್ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅದ್ರ ಮೇಲೆ ಗ್ರೇವಿ ಥರ ಮಾಡಿಕೊಡ್ತೀವಿ ಅಂತ ಹೇಳಿದರು. ಲೆಮನ್ ಜೊತೆ ತಿನ್ನೋಕ್ಕೆ ಭಾಳ ಚೆನ್ನಾಗಾಗುತ್ತೆ, ಬಟ್ ಎಲ್ಲ ಸ್ವಲ್ಪ ಸ್ಪೈಸಿ ಇತ್ತು. ಎಲ್ಲ ಇದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಎಲ್ಲ ಸ್ವಲ್ಪ ಸ್ಪೈಸಿ ಇರುತ್ತೆ ಅಂತ ನಮಗೆ ಎಕ್ಸ್ಪೆಕ್ಟೇಷನ್ ಇದ್ದಿತ್ತು. ಯಾವಾಗಲೂ ನಾವು ದಾರಿಲಿ ಹೋಗೋ ಟೈಮಲ್ಲಿ ಹೆವನ್ ಇನ್ ಬಾರಿಗೆ ಹೋಗಬೇಕು ಹೋಗಬೇಕು ಅಂತ ಟ್ರೈ ಮಾಡೋಣ ಅಂತ ನನ್ನ ಫ್ರೆಂಡ್ ಜೊತೆ ಹೇಳ್ತಾ ಇದ್ವಿ. ಸೊ ಒಂದು ಟ್ರೈ ಮಾಡೋಣ ಅಂತ ಇವತ್ತು ಹೋಗಿದ್ವಿ. 5 ಇಯರ್ಸ್ ತನಕ ನೋಡ್ತಿದ್ವಿ ನಾವು ಯಾವಾಗಲೂ. ಚೆನ್ನಾಗಿತ್ತು, ಲೆಗ್ ಪೀಸು ಚೆನ್ನಾಗಿತ್ತು. ಆ್ಯಂಡ್ ಮಟನ್ ಕಡಾಯಿ ಮತ್ತು ಪಾರೋಟಾ ಒಂದು ಆರ್ಡ್ರ್ ಮಾಡಿದ್ವಿ. ಮಟನ್ ಕಡಾಯಿನೂ ಚೆನ್ನಾಗಿ, ಭಾಳ ಚೆನ್ನಾಗಿತ್ತು. ಮಟನ್ ಕಡಾಯಿ ಆ್ಯಂಡ್ ಪಾರೋಟಾ ಜೊತೆ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. So gravy and mutton pieces ಚೆನ್ನಾಗಿ ಹಾಕಿದ್ರು, ಅದ್ರ ಜೊತೆ ಲೆಮನ್ ಹಾಕಿ ಪಾರೋಟಾ ಜೊತೆ ತಿನ್ನೋಕ್ಕೆ ಭಾಳ ಚೆನ್ನಾಗಾಗುತ್ತೆ. ಇದು ಮಸ್ಟ್ ಟ್ರೈ ಮಾಡಿ ಅಂತೆ. ನಾನು ರೆಕಮೆಂಡ್ ನಾನ್ ಆಲ್ಕೋಹಾಲಿಕ್ ಇರೋರು ಅಂತ ಇದ್ದರೆ ಮಧ್ಯಾಹ್ನ ಬನ್ನಿ ಅಂತೆ, ಮಧ್ಯಾಹ್ನ ಒಂದು ಈವ್ನಿಂಗ್ ಅಷ್ಟೊತ್ತಿಗೆ ಆ ಥರ ಬನ್ನಿ ಅಂತೆ, ಯಾರೂ ಇರಲ್ಲ. ಆಲ್ಕೋಹಾಲ್ ಎಲ್ಲದೂ ಸಿಗುತ್ತೆ ನಿಮಗಲ್ಲಿ. ಆಲ್ಕೋಹಾಲ್ ಆ ಥರ ಕುಡಿಯೋರಂತ ಇದ್ದರೆ ಹೋಗ್ಬೋದಂತೆ. ಮಟನ್ ಪೀಸಸ್ಸು ಭಾಳ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. And after that chicken manchurian order ಮಾಡಿದ್ದೆ. ಚಿಕನ್ ಮಂಚೂರಿ ಸ್ವಲ್ಪ ಬ್ಲ್ಯಾಂಡ್ ಇತ್ತು, ಚಿಕನ್ ಸಾಸ್ ಜೊತೆ ತಿನ್ನೋಕೆ ಭಾಳ ಚೆನ್ನಾಗಾಗುತ್ತೆ. ಮಸ್ಟ್ ಟ್ರೈ ಮಾಡಿ ಅಂತ ಇಷ್ಟು ತರಿಸಿದ್ದು. ಪ್ರೈಸ್ ಎಲ್ಲ ನಾಮಿನಲ್ ರೇಟ್ ಇತ್ತು. So I hope you enjoy the video. Do like, share and subscribe to my channel. Thank you for watching.